ಕೋಟೆ ಕಟ್ಟಿ ಮೆರೆದೋರಲ್ಲ ಏನಾದರು, ಮೀಸೆ ತಿರುವಿ ಕುಣಿದೋರಲ್ಲ ಮಣ್ಣಾದರು, ಇನ್ನು ನೀನ್ಯಾವ ಲೆಕ್ಕ ಹೇಳ. ಯಾವತ್ತೂ ಮೆರಿಬಾರ್ದು, ಬರಬಾರ್ದ ಸಮಯದಲ್ಲಿ ಬರಬಾರ್ದ ಟೈಮಲ್ಲಿ ಬರಬಾರ್ದ ಹಣ ಬಂದ್ರೆ ಹಿಂಗೆ ಆಗೋದು. ನಾವು ಮೆರೆದ್ರೆ ಸಮಾಜ ನಮ್ ಬುದ್ಧಿ ಕಲ್ಸುತ್ತೆ, ಇವತ್ತಲ್ಲ ನಾಳೆ. ಬಟ್ ಅವ್ನಿಗೆ ಈಗಾಗಿದೆ, ಹನ್ನೊಂದು ವರ್ಷದ ಕೆಳಗಡೆ ಆಗ್ಬೇಕಾಗಿ ಈಗಾಗಿದೆ.
ಸೆಲೆಬ್ರಿಟಿಗಳು ದೇವರಲ್ಲ, ಜನನೂ ಅಷ್ಟೇ ಅರ್ಥ ಮಾಡ್ಕೋಬೇಕು. ಸೆಲೆಬ್ರಿಟಿ ಯಾರು, ದೇವ್ರು ಯಾರು, ಕೆಟ್ಟವ್ರು ಯಾರು, ಒಳ್ಳೆಯವ್ರು ಯಾರು ಅಂತ.
ತೂಗುದೀಪ ಇದಾಗಲಿ, ಶ್ರೀನಿವಾಸ್ ಆಗಲಿ, ಡಾಕ್ಟರ್ ರಾಜ್ಕುಮಾರ್ ಆಗಲಿ, ಅವ್ರ ಕಾಲನೇ ಬೇರೆ, ಅವರ ಎಥಿಕ್ಸೇ ಬೇರೆ, ಅವ್ರ ಎಲ್ಲ ತುಂಬ ಚೆನ್ನಾಗಿತ್ತು. ಕಲಾವಿದರು ಅಂದರೆ ಗೌರವ ತರಿಸ್ಕೊಟ್ಟವ್ರು ಅವರೇ. ಕೈ ಎತ್ತಿ ಮುಗಿಬೇಕು ಅನ್ನೋ ಥರ ಇದ್ದರು. ಇವ್ರು ಹಾಗಿಲ್ಲ, ನಾವೇನು ಮಾಡೋ.
ಕಿಲ್ಲಿಂಗ್ ಸ್ಟಾರ್ darshan ಹಳೆ ಕೇಸುಗಳಿಗೆ ಈಗ ಮತ್ತೆ ಮರುಜೀವ ಬಂದಂತಾಗಿದೆ. ಆದ್ದರಿಂದ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಿನ್ನೆಲೆ ಜೈಲು ಸೇರಿರುವ ಚಿತ್ರನಟ darshan ಅವರಿಗೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಸಂಕಷ್ಟ ಎದುರಾಗಿದ್ದು, ಈ ಬಗ್ಗೆ ಜನ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ. ಸೆಲೆಬ್ರಿಟಿಯಾಗಿ darshan ಅವರು ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ, ಈ ಬಗ್ಗೆ ಏನಂತೀರಿ?
ಸರ್, ಇವಾಗ ಅವ್ರವ್ರು ಮಾಡಿದ್ದು ಅವ್ರವರೇ ಊಟ ಮಾಡ್ತಾರೆ ಸರ್. ಅವ್ರು ಸೆಲೆಬ್ರಿಟಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಬ್ಬ ಮಾನವೀಯತೆಯಿಂದ ಇವಾಗ ಏನು ಹೇಳ್ತಾರೆ, ಇವಾಗ ಹಾಸ್ಪಿಟಲ್ಗೆ ಹೋದರೆ ಇವಾಗ ಒಂದು ನಿಮಗೆ ಒಂದು ಸಮಸ್ಯೆ ಅಂತ ನೀವು ಹಾಸ್ಪಿಟ್ಲ್ಗೆ ಹೋಗ್ತೀರಾ. ಆ ಸಮಸ್ಯೆ ಅಂದಾಗ ಏನಾಗುತ್ತೆ, ಅದು ನನಗೆ ಆ ಸಮಸ್ಯೆ ಇಲ್ಲ ಅಂತ ಡಾಕ್ಟರ್ ಹೇಳ್ದಾಗ ನೀವು ಖುಷಿ ಖುಷಿಯಾಗಿ ಮನೆಗೆ ಹೋಗ್ತೀರಾ ಅಲ್ವಾ? ಸೊ ಇವಾಗ ಆ ಸಮಸ್ಯೆ ಇದೆ ಅಂದರೆ ಅದಕ್ಕೆ ಪ್ರಿಡಿಕ್ಷನು ಏನು, ಅದಕ್ಕೊಂದು ಮಾತ್ರೆನೋ ಮೆಡಿಷನು ಏನೋ ತಗೋತೀರಾ. ಸೊ ಅದೇ ರೀತಿ ಈ ಸ್ಥಾನದಲ್ಲಿ ಇದೆ ಅಷ್ಟೆ.
ಬಟ್ ಈಗ ರೇಣುಕಾಸ್ವಾಮಿ ಅವರ ವೈಫ್ ಗತಿ ಏನು? ಐದು ತಿಂಗಳು ತುಂಬು ಗರ್ಭಿಣಿ. ಬಟ್ ನಾಳೆ ಆ ಮಗು ತಂದೆಯಲ್ಲಿ ಅಂತ ಕೇಳಿದ್ರೆ ಆ ತಾಯಿಗಾಗೋ ಸಂಕಟದ ಬಗ್ಗೆ ಏನಾದ್ರು ಹೇಳ್ತೀರಾ?
ಸರ್, ಅದನ್ನೇ ಹೇಳಿದ್ದು ಇವಾಗ ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಇವಾಗ ಒಂದು ಪ್ರಿಡಿಕ್ಷನ್ ಅಂದಾಗ, ಒಂದು ಸಮಸ್ಯೆ ಅಂದಾಗ ನೀವು ಆಸ್ಪತ್ರೆಗೆ ಹೋಗ್ತೀರಾ. ಆಸ್ಪತ್ರೆಗೆ ಹೋಗಿದಾಗ ಅಲ್ಲಿ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಎಂಡ್ ಆಫ್ the day ನಿಮ್ಗೆ ಏನಾಗುತ್ತೆ? ಸೊ ಅದನ್ನು ನಾನು ಹೇಳಿದ್ದೀನಿ. ಇಲ್ಲಿ ಯಾವುದೇ ರೀತಿ ಬೇರೆಯವ್ರ ಬಗ್ಗೆ ಇನ್ನೊಂದು ಮತ್ತೊಂದು ಹೇಳಿ ನಾನು ಕೆಟ್ಟೋನಾಗಲ್ಲ. ಎಲ್ಲರೂ ಮನುಷ್ಯರೇ, ತಪ್ಪಾಗ್ಬಿಟ್ಟಿದೆ. ಸೊ ಅದು ಅವ್ರ ಕಡೆಯಿಂದ ಏನಿದೆ ಅದು ನೋಡ್ಕೋಬೇಕು.
darshan ಅವರು ಅವರ ಒಂದು ಸಂಸಾರಕ್ಕೆ ಯಾವ ರೀತಿಯಾಗಿ ಹೆಲ್ಪ್ ಮಾಡಬಹುದು ಮುಂದೆ ಮುಂದಿನ ದಿನಗಳಲ್ಲಿ ಅಂತೀರಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಆ ಮಗುಗೆ ಒಂದು ದಾರಿ ಅವರು ಏನಿದೆ ಅದನ್ನು ಮಾಡಿದ್ರೆ ಅವ್ರ ಭವಿಷ್ಯಕ್ಕೆ ಒಂದು ಎಜುಕೇಷನ್ಗೆ ಅದೇನಿರುತ್ತೆ ಅದನ್ನು ಮಾಡಿದ್ರೆ ಒಂದು ಸರಿ ಅನ್ಸ ಅನ್ಸುತ್ತೆ ನಾನು.
ಮಾಡಬೇಕು ಅಂತೀರಾ? darshan ಅವರು ನಿಜವಾಗ್ಲೂ ಈ ಮರ್ಡರ್ ಮಾಡಿದಾರಂತ ನಿಮ್ಗೆ ಅನ್ಸುತ್ತಾ?
ಸರ್, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್. ನಾವು ಕಣ್ಣಾರೆ ನೋಡಿಲ್ಲ, ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋದು ನಾವು ತಪ್ಪು ಅಂತ ಹೇಳೋದು ದೊಡ್ಡ ತಪ್ಪಾಗತ್ತೆ.
ಬಟ್ ಒಂದು ಮನುಷ್ಯನನ್ನ ಕೊಲ್ಲೋ ಹಕ್ಕು ಯಾರಿಗೂ ಇಲ್ಲ.
ಹಾ, ಅಂದಮೇಲೆ ಈಗ ಅವನಿಗೆ ಒಂದು ಬೈದು ಬುದ್ಧಿ ಹೇಳಿ ಅಥವಾ ಒಂದು ಇವರಾಗ್ಲೇ ಒಂದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಏನೋ ಒಂದು ಮಾಡ್ಬೋದಿತ್ತು. ಬಟ್ ಇವರು ಕಾನೂನನ್ನ ಯಾಕೆ ಕೈಗೆ ತಗೊಳ್ ಕೈ ಕೈ ತಗೊಂಡ್ರು ಅಂತ?
ಸರ್, ಯಾರ ಬಗ್ಗೆ ಯಾರ ಬಗ್ಗೆನೂ ನಾವು ಜಡ್ಜ್ ಮಾಡೋ ರೈಟ್ಸ್ ನಮ್ಮ ಹತ್ರ ಇಲ್ಲ ಸರ್. ಅವರವರ ಇದು ಇದು ಅದು ಅವರವ್ರ ಒಂದು ಇದು ಬರುತ್ತೆ, ಅವರವರ ಒಂದು ವ್ಯಕ್ತಿತ್ವ. ನಾವು ಯಾರನ್ನೂ ಜಡ್ಜ್ ಮಾಡೋ ರೈಟ್ಸ್ ನಮಗಿಲ್ಲ. ಸೊ ಅವ್ರು ಏನೋ ತೊಗೊಂಡಿದ್ದಾರೆ, ಏನೋ ಮಿಸ್ಟೇಕ್ ಆಗಿದೆ, ಸೊ ಅದು ರೈಟಾ ರಾಂಗಾ ಅಂತ ಜಡ್ಜ್ ಮಾಡೋ ನಮಗೆ ಕೆಪಾಸಿಟಿ ಇಲ್ಲ. ಅವ್ರು ಮಾಡ್ಬೋದು, ಅದು ಕಾನೂನಿದೆ, ಪರಿಸ್ಥಿತವಾಗಿ ಅದು ಏನಿದೆ ಕಾನೂನು, ಕೋರ್ಟು, ಜಡ್ಜು ಏನಿದ್ದಾರೆ ಅವರು ತೀರ್ಮಾನ ಕೊಡ್ತಾರೆ.
ಇವರು ಒಬ್ಬ ಸ್ಟಾರ್ ಆಗಿ, ತೂಗುದೀಪ ಶ್ರೀನಿವಾಸ್ ಅವರ ಮಗ ಒಬ್ಬ ಸ್ಟಾರ್ ಆಗಿ, ಒಬ್ಬ ಒಂದು ಅದೃಷ್ಟ ಆಕ್ಚುಲಿ ಯಾರಿಗೂ ಸಿಗೋದಿಲ್ಲ ಇಂಥ ಅದೃಷ್ಟ, ಒಬ್ಬ ನಟನಾಗಿ ಮೆರೆದ್ರು. ಬಟ್ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಈ ರೀತಿಯಾದಂತಹ ಮರ್ಡರ್ ಗಿಲ್ಡರ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ನೀವು ರಾಜ್ಕುಮಾರ್ದ ಬಹದ್ದೂರ್ ಫಿಲಮ್ ನೋಡಿದ್ದೀರಾ? ನೋಡಿಲ್ಲ.
ನೋಡಿದ್ದೇವೆ ನೋಡಿದ್ದೇವೆ, ಬಟ್ ನೆನಪಿಲ್ಲ ಅಷ್ಟೇ.
ನೋಡಿದ್ದೀರಾ? ಹಾಡು ಗೊತ್ತಾ? ಕೋಟೆ ಕಟ್ಟಿ ಮೆರೆದೋರೆಲ್ಲ ಏನಾದರು, ಮೀಸೆ ತಿರುವಿ ಕುಣಿದೋರೆಲ್ಲ ಮಣ್ಣಾದರು, ಇನ್ನು ನೀನ್ಯಾವ ಲೆಕ್ಕ ಹೇಳ ಸುಕುಮಾರಿ ಅಂತ ಅದ್ರಲ್ಲಿ ಅಣ್ಣವ್ರು ಹೇಳಿರೋದು. ಯಾವತ್ತೂ ಮೆರಿಬಾರ್ದು, ಬರಬಾರ್ದ ಸಮಯದಲ್ಲಿ ಬರಬಾರ್ದ ಟೈಮಲ್ಲಿ ಬರಬಾರ್ದ ಹಣ ಬಂದ್ರೆ ಹಿಂಗೇ ಆಗೋದು. ತಾಯಿ ಜೊತೆಲಿದ್ದಾನನ್ರಿ ಅವನು, ಹೆಂಡತಿ ಜೊತೆಲಿ ಇದ್ದಾನೇನ್ರಿ ಅವನು, ತಮ್ಮನ ಜೊತೆಲಿ ಇದ್ದಾನೇನ್ರಿ ಅವನು?
ಇಲ್ಲ ಇಲ್ಲ.
ಅವನು ಯಾವನ್ರಿ, ಅವನು ಯಾವನಾದ್ರೂ ಫ್ಯಾಮಿಲಿ ಮ್ಯಾನ್ ಅಂತ ಹೇಳಕ್ಕಾಗತ್ತೇನ್ರಿ? ಅವಳು ಯಾವಳನ್ನ ಇಟ್ಕೊಂಡು ಜೈಲ್ಗೆ ಹೋಯ್ತಾವನೆ.
ಬಟ್ ಒಬ್ಬ ಸ್ಟಾರ್ ಆಗಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಮಾಡಬಾರ್ದು. ಸ್ಟಾರ್ ಅಲ್ಲ ರೀ, not only star, ನಾನೇ ಆಗಲಿ ಈವನ್ ಮಾಮೂಲಿ ಮನುಷ್ಯ ಮಾಡಬಾರ್ದು, ಮಾಡ್ಕೂಡ್ದು. ಒಬ್ಬನ ಜೀವ ತೆಗಿಯಕ್ಕೆ ಏನ್ರಿ ಹಕ್ಕಿದೆ ನಮಗೆ?
ಇಲ್ಲ.
ಯಾರೇ ಆಗಲಿ ಒಂದು ಸೊಳ್ಳೆನ ಸಾಯಿಸಕ್ಕೆ ಯೋಚನೆ ಮಾಡ್ತೀವಿ. ಒಂದು ಜೀವ ಅವನೇನೇ ತಪ್ಪು ಮಾಡಿರ್ಬೋದ್ರಿ, ಅದಕ್ಕಿದಿಲ್ವಾ? ಈಗ ರಾಘವೇಂದ್ರ ಅಂತ ಕರ್ಸ್ಕೊಂಡಲ್ಲ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಸಿದ್ನಲ್ಲ, ಅವ್ನಿಗೆ ಒಂದು ಫೋನ್ ಮಾಡ್ಬಿಟ್ಟು, ಐ ಒಂದು ನಾಲ್ಕು ಜನ ಕರ್ಕೊಂಡು ಹೋಗ, ಡೈರೆಕ್ಟ್ ಬಿಡೋ, ನನಗೆ ಫೋನ್ ಮಾಡ್ಕೊಡೋ, ನಾನು ಮಾತಾಡ್ತೀನಿ ಅಂದಿದ್ರೆ ಮುಗಿದೋಗಿರೋದು. ಪಾಪ ಅವನ ಹೆಂಡತಿ ಐದು ತಿಂಗಳು ಗರ್ಭಿಣಿ, ಆ ಮಗುಗೆ ತಂದೆ ಇಲ್ಲ ಏನು ಹೇಳ್ತಾಳ ಅವಳು? ತಪ್ಪು ಮಾ ಸಹಜ ಮನುಷ್ಯ. ಈಗ ಮನುಷ್ಯ ನೀವು ನಡೆಯುವಾಗ ಹಿಡಿವಲ್ವಾ, ಸಹಜ. ಅದಕ್ಕೆ ಇದು ಅದಕ್ಕೆಲ್ಲ ಇದಿದೆ. ಏನು ಹಂಗಂದವ್ರಿಗೆಲ್ಲ ಮಾಡ್ರೆ ಮಾಡ್ಬಿಟ್ಟು ನೀನು ಕರ್ನಾಟಕನೇ ಮಾಡ್ರೆ ಮಾಡ್ಬಿಡ್ತೀಯ ನೀನು?
ಬಟ್ ಅವ್ರು ಹೇಳ್ತಾ ಇದಾರಲ್ಲ ಡಿ ಗ್ಯಾಂಗ್ ಅವರೇ ಮಾಡಿರೋದು ಅಂತ.
ಹೌದ್ರಿ, ಅದೆಲ್ಲ ನೋಡಿ ಟಿ ವಿಲಿ ಈಗಲೂ ನೋಡಿ, ಈಗಲೂ ತೋರಿಸ್ತಾ ಇದ್ದಾರೆ, ಸುಮ್ ಸುಮ್ಮನೆ ತೋರಿಸ್ತಾ ಇಲ್ಲ. ಅಲ್ಲ, ಕೆಲವೊಂದು ಅವರು ಎಕ್ಸ್ಪ್ರೆಸ್ ಮಾಡಬಹುದು, ಆದರೆ ಇಲ್ಲದೆ ಇರೋದನ್ನ ಹೆಂಗ್ ಮಾಡ್ತಾರೆ ಅವರು? ಈಗ ಬೆಂಕಿ ಇಲ್ಲದೆ ಹೊಗೆ ಬರುತ್ತಾ?
ಇಲ್ಲ.
ಅದಿರೋದಕ್ಕೆ ತಾನೇ ನೀವು ಹಾಂ ನೋಡಿ ಹಿಂಗಾಯ್ತಂತೆ ಹಿಂಗಾಯ್ತಂತೆ ಅಂತ ತೋರಿಸೋದು. ನೀವೇನು ಕಣ್ಣಲ್ಲಿ ಹೋಗಿ ನೋಡ್ಬಿಟ್ಟಿದ್ದೀರಾ? ಇವಾಗ ಡಿ ಬಾಸ್ ಅಭಿಮಾನಿಗಳು ಹೇಳ್ತಾರೆ, ನಮ್ಮ ಬಾಸ್ ಮಾಡಿದ್ರೆ ಸರಿ ಎರಡು ಪೇಜ್ ಎಣ್ಣೆ ಜಾಸ್ತಿ. ನಾನು ರಾಜ್ಕುಮಾರ್ ಇನ್ನೂರಾರು ಫಿಲಮ್ ಮಾಡಿರೋದು, ಒಂದೇ ಒಂದು ಅಭಿಮಾನ ಯಾವನ್ನೇ ಕೇಳ್ಕೊಳ್ಳಿ, ಅವ್ರೇನಿದ್ರು ಇವಾಗ ಹಂಗೆ. ಅದು ರೀ ಮನುಷ್ಯತ್ವ, ಅದು ಮಾನವೀಯತೆ, ಅದು ನಮಗೆ ಬೆಳೆಸೋದು. ನೀನೇನೋ ಅವನೇನೋ ಹಂಗೆ ಅನ್ಬಿಟ್ಟಾರ ಮಾಡೋದಕ್ಕೇನು ಇದಿಲ್ವಾ? ಒಂದು ಎಸ್ ಪಿಗೆ ಫೋನ್ ಹಾಕಿದ್ರೆ ಆಗಿರೋದ ಚಿತ್ರದುರ್ಗ ಎಸ್ ಪಿಗೆ, ಏ ನಾನು ರೀ darshan ಡಿ ಬಾಸು ಯಾವನ ನೋಡಿ ಹಿಂಗೆ ಮಾಡ್ತಾವನೆ ಅಂದಿದ್ರೆ ಏನಾಗಿರೋದು? ಕರ್ಸ್ಕೊಂಡು ಇಕ್ಕೊಂಡು ಅವನ ಸ್ಟೇಷನಲ್ಲಿ ರುಬ್ಬಿರೋರು, ಎರಡು ಮುಚ್ಕೊಂಡಿರೋಣ ಅವನು. ಅದು ಬಿಟ್ಬಿಟ್ಟು ಅವನ ಹತ್ರ ಮರ್ಡರ್ ಮಾಡ್ಬೋದಾ? ಮಾಡ್ಬೋದೇನ್ರಿ? ಹಂಗಾರೆ ಎಲ್ಲರೂ ಕೈಗೆ ತಗೋಬೋದಾ?
ಒಟ್ನಲ್ಲಿ ಸರಿ
ತಗೋಬೋದಾ? ಹಂಗ ನಾನು ಇವಾಗ ತಗೊಂಡು ಹೊಡಿಬೋದಾ? ನೀವು ಕೇಳ್ತಾ ಇದ್ದೀರಾ ಅಂತ ಮಾಡಬಾರ್ದು. ಅದು ತಪ್ಪು, ಅಕ್ಷಮ್ಯ ಅಪರಾಧ, ಮೆರಿಬಾರ್ದು. ಮನುಷ್ಯ ಮೆರೆದ್ರೆ ಭಗವಂತ ಇದ್ದಾನೆ. ಇದು ಹೀಗೆ ಇರೋದು ಪ್ರಪಂಚ, ಇದು ನೀತಿ, ಇದು ರೀತಿ. ನಾವಿರೋದೆಲ್ರಿ? ನಾವೇನು ಕಾಡಲ್ಲಿದ್ದೀವನ್ರಿ? ಮತ್ತೆ ಅಲ್ಲ, ನಾವಿರೋದೆಲ್ಲಿ? ನಾಡಲ್ಲಿ. ನಾಲ್ಕು ಜನಗಳ ಮಧ್ಯೆ ನಾಲ್ಕು ಜನ ಅವ್ರು ಏನಂದ್ರು ನನ್ನ ತಪ್ಪಾಗಿದ್ರು, ಅಕಸ್ಮಾತ್ ಏನೋ ನನ್ನ ತಪ್ಪಾಗಿದ್ರೆ ಏನೋ ಹೇಳ್ತಾರೆ, ಅಕಸ್ಮಾತ್ ಹಂಗೆ ಚುಚ್ಬಿಟ್ರೆ ಎಲ್ಲ ಮಾಡಬಾರ್ದು. ಯಾರ್ಯಾರು ಸೆಲೆಬ್ರಿಟಿ ಅಲ್ಲ ರೀ, ಕಾಮನ್ ಮ್ಯಾನ್ ಮಾಡ್ಕೂಡ್ದು. ಅದಕ್ಕೆಲ್ಲ ಕಾನೂನಿದೆ, ಸ್ಟೇಷನ್ ಇದೆ, ಕೋರ್ಟ್ ಇದೆ, ಅವೆಲ್ಲ ಇರೋದೇನಕ್ಕೆ? ಇವನ್ನೆಲ್ಲ ತಗೊಂಡು ಇಕ್ಕೊಂಬಿಡಿ ಅಂತೇಳಿ ಇವನು ಎಡಗಡೆ ಬಲಗಡೆ ಜೋಬಲ್ಲಿ ಹೆಂಗೆ ಕರ್ಕೊಂಬಂದ್ರು ಲುಂಬೆಗಿರಿ ಉರಿಸಲ್ ಬರ್ತೀನಿ ಅಂದ, ಕುಂತ್ಕೊಂತ ಬೋಲರಲ್ಲಿ ಇಕ್ಕಲ ಅಂದ. ಅದಕ್ಕೆ ಹೇಳೋದು, ನಾವು ಹೇಗೆ ನಡ್ಕೊಳ್ತೀವಿ ನಮ್ಮನ್ನ ಆ ಸಮಾಜ ಆಗ ನೋಡ್ಕೊಳುತ್ತೆ. ನಾವು ನಾವು ಮೆರೆದ್ರೆ ಸಮಾಜ ನಮ್ಮ ಬುದ್ಧಿ ಕಲ್ಸುತ್ತೆ, ಇವತ್ತಲ್ಲ ನಾಳೆ. ಬಟ್ ಅವ್ನಿಗೆ ಈಗಾಗಿದೆ, ಹನ್ನೊಂದು ವರ್ಷದ ಕೆಳಗಡೆ ಆಗ್ಬೇಕಾಗಿದೆ, ಈಗಾಗಿದೆ. ಅವತ್ತೇ ಮಾಡ್ಬೇಕಾಗಿತ್ತು ಅವರು, ಅವ್ರು ಮಾಡ್ದಿರೋದು ತಪ್ಪು. ಒಂದ ಎರಡ ಒಂದು ಹೆಂಡ್ತಿ ಹೊಡ್ದ, ಸರ್ವರ್ಗೆ ಹೊಡ್ದ, ಕಾರ್ ಆಕ್ಸಿಡೆಂಟ್ ಮಾಡ್ದ ಸಿದ್ಲಿಂಗಪುರದ ಹತ್ರ, ಮೈಸೂರು ಹತ್ರ. ಒಂದ ಎರಡ ರೀ. ಆಮೇಲೆ ಹನ್ನೆರಡುವರೆ ಗಂಟೆವರೆಗೂ ಇವಾಗ ನಿಮಗೆ ರೂಲ್ ಇದು ಕೊಟ್ಟಿರೋದು ಏನು, ಬಾರಲ್ಲಿ ಕುಡಿಯೋಕ್ಕೆ ಎರಡೂವರೆ ಗಂಟೆ ಮೂರು ಗಂಟೆಯಲ್ಲಿ ಪಾರ್ಟಿ ಮಾಡ್ದ. ಅದೇ ರೀ, ನೀನು ನೀನು ಎಲ್ಲಿದ್ಯಾ?
ಮಹಾಲಕ್ಷ್ಮಿ
ಸಮಾಜದ ನಡುವೆ ಇರೋದು. ಸಮಾಜದ ನಡುವೆ ಇದ್ಮೇಲೆ ಸಮಾಜದ ರೀತಿ ನೀತಿಗಳನ್ನ ನಾವು ಅನುಸರಿಸ್ಬೇಕು. ಇಲ್ಲ ಅಂದ್ರೆ ನಾನು ಹೋಗ್ಬೇಕು ಕಾಡಿಗೆ, ಹೋಗ್ಬಿಟ್ಟು ಹುಲಿನೋ ಕುರಿನೋ ಚಿರತೆನೋ ಸಿಂಹನೋ ಕೊಲ್ಲಬೇಕು. ಆವಾಗ ಬಿಡು ನನಗಿನ್ನು ಅನ್ವಯ ಆಗಲ್ಲ, ಯಾವುದು ಇದೆಲ್ಲ ನನ್ಗೆ ಅನ್ವಯ ಆಗ, ನಾನು ಇರೋದು ಕಾಡಲ್ಲಿ ಅಂತ. ಇರೋ ನಾಡಲ್ಲಿ, ನಾಡಲ್ಲಿದ್ಮೇಲೆ ನಾಗರಿಕರ ಥರ ಬದುಕಬೇಕು, ಅನಾಗರಿಕರ ಥರ ಅಲ್ಲ, ಪಾಳ್ಯಗಾರ ಅಲ್ಲ. ರಾಜರ ವಂಶಸ್ಥರೇ ನೈನ್ಟೀನ್ ಸೆವೆಂಟಿ ಫೋರಲ್ಲೇ ಹೊಟ್ಟೋಯ್ತು ನಮ್ಮ ಕರ್ನಾಟಕಗೆ. ಮೈಸೂರು ಮಹಾರಾಜರು ಅವರ ತಂದೆ ಹೆಸರು ಹೇಳಿ ಇವತ್ತು ಕೈ ಮುಗಿತಾರೆ ಅಂತ ಕೆಲಸ ಮಾಡಿರೋರು ಅವರು. ಹಾಗೆ ನಡ್ಕೋಬೇಕು. ಹಾಗೆ ನಡ್ಕೊಳಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಆಲ್ರೆಡಿ ನೀ ನಿಧಾನವಾಗಾದ್ರೂ ಹೇಗಾದರೂ ಅಷ್ಟಾದ್ರೂ ಇರಬೇಕು. ಇನ್ನೊಬ್ಬರ ಮೇಲೆ ದರ್ಪ, ದಬ್ಬಾಳಿಕೆ, ದೌಲತ್ತು, ಇದೆಲ್ಲ ದುರಹಂಕಾರ, ಇದೆಲ್ಲ ಮಾಡಬಾರ್ದು. ಯಾರೇ ಆಗಲಿ, ನಾನು ಸೆಲೆಬ್ರಿಟಿ ಅಂತ ಹೇಳ್ತಿಲ್ಲ, ಯಾರೇ ಆಗಲಿ, ಕಾಮನ್ ಮ್ಯಾನ್, ನಾನೇ ಆಗಲಿ, ನೀವೇ ಆಗಲಿ, ಇನ್ನೊಬ್ಬರೇ ಆಗಲಿ.
ಒಬ್ಬ ಮೇರು ನಟ ದರ್ಶನ್ ಅವರು ಕೊಲೆ ಮಾಡೋ ರೇಂಜಿಗೆ ಹೋಗ್ತಾರೆ ಅಂತಂದ್ರೆ ಇದು ಒಂದು ಸ್ಟಾರ್ಡಮ್ಗೆ ಯಾವ ರೀತಿಯಾದಂತಹ ತಪ್ಪು, ಸರಿನಾ ಅಂತ?
ನಾನು ಹೆಚ್ಚು ಫಿಲಮ್ ನೋಡಿಲ್ಲ, ಬಟ್ ಓದಿದ್ದೀನಿ. ಸೆಲೆಬ್ರಿಟಿಗಳು ದೇವರಲ್ಲ, ಜನನೂ ಅಷ್ಟೇ ಅರ್ಥ ಮಾಡ್ಕೋಬೇಕು. ಸೆಲೆಬ್ರಿಟಿ ಯಾರು, ದೇವ್ರು ಯಾರು, ಕೆಟ್ಟವ್ರು ಯಾರು, ಒಳ್ಳೆಯವ್ರು ಯಾರು ಅಂತ. ಶಿಕ್ಷೆ ಆಗಬೇಕು ಅಂದರೆ ಕೋರ್ಟ್ ನೋಡ್ಕೊಳ್ಳೇಬೇಕು. ಆದರೂ ಸೆಲೆಬ್ರಿಟಿಗಳಿಗೆ ಜವಾಬ್ದಾರಿ ಇರಬೇಕು, ಅವರೊಂದು ಉದಾಹರಣೆ ಸೆಟ್ ಮಾಡಬೇಕು ಸಮಾಜಕ್ಕೆ. ಸೊ ಕೋರ್ಟ್ ನೋಡ್ಕೊಳ್ಳಿ, ನ್ಯಾಯಾಂಗ ಇದೆ, ಖಂಡಿತ ಶಿಕ್ಷೆ ಆಗಲೇಬೇಕು, ತಪ್ಪಾಗಿದ್ರೆ ನ್ಯಾಯ ಸಿಗಲೇಬೇಕು.
ಬಟ್ ಕಾನೂನಿನ ಪ್ರಕಾರ ಯಾರಿಗೂ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋ ಒಂದು ಹಕ್ಕಿಲ್ಲ ಅಂದಾಗ ಸ್ಟಾರ್ಗಳಿಗೆ ಬೇರೆನಾ, ಕಾಮನ್ ಕಾಮನ್ ಮನುಷ್ಯರಿಗೆ ಬೇರೆನಾ ಅಂತ ಗೌರ್ಮೆಂಟ್?
ಸರ್, ಕಾನೂನು ಎಲ್ಲರಿಗೂ ಒಂದೇ. ಸ್ಟಾರ್ ಆಗಲಿ, ಎಲ್ಲ ಯಾರಾದರೂ ಆಗಲಿ, ಅವ್ರ ನ್ಯಾಯಾಂಗದ ಮೊರೆ ಹೋಗಲೇಬೇಕು. ನ್ಯಾಯದ ಮೂಲಕನೇ ತಮ್ಮ ಏನು ದೂರುಗಳಿದೆಯೋ ಅದನ್ನ ಪರಿಹರಿಸ್ಕೋಬೇಕು. ನ್ಯಾಯದ ಮುಂದೆ ಯಾರು ದೊಡ್ಡವರಲ್ಲ.
ಸರ್, ಈಗ ಪಾಪ ಹತ್ಯೆ ಆದವನ ಹೆಂಡತಿ ಐದು ತಿಂಗಳು ಗರ್ಭಿಣಿ, ನಾಳೆ ಆ ಮಗು ತಂದೆ ಎಲ್ಲಿ ಅಂತ ಕೇಳಿದಾಗ ಆ ತಾಯಿಗಾಗೋ ಸಂಕಟದ ಬಗ್ಗೆ ನಿಮಗೆ ಏನಾದ್ರು ಮಾತಾಡ?
ಖಂಡಿತ ಸರ್, ಒಂದು ಮಗುಗೆ ಒಂದು ಮನೇಲಿ ಒಬ್ಬ ಅರ್ನ್ ಮಾಡೋನು ಲೋಯರ್ ಮಿಡಲ್ ಕ್ಲಾಸಲ್ಲಿ ಅವನೇ ಇಲ್ಲ ಅಂದ್ರೆ ಇನ್ನು ಹೆಂಗೆ ಬದುಕ್ತಾರೆ? ಸೊ ಅದೆಲ್ಲ ಖಂಡಿತ ಅದಕ್ಕೆ ಪರಿಹಾರ ಸಿಗಲೇಬೇಕು. ಮೊದಲನೇ ಪರಿಹಾರ ಅಂದರೆ ನ್ಯಾಯ ಒದಗಿಸ್ಕೊಡೋದು. ಮಾನಿಟ್ರಿ ಹೆಂಗೋ ಮಾಡ್ಕೋತಾರೆ, ಜನ ಸಹಾಯ ಮಾಡ್ತಾರೆ, ಆಗುತ್ತೆ. ಬಟ್ ನ್ಯಾಯ ಅನ್ನೋದು ಒದಗಿಸಿದ್ರೆ ಸಮಾಜಕ್ಕೆ ಒಳ್ಳೆ ಉದಾಹರಣೆ ಆಗುತ್ತೆ, ಜನರಿಗೂ ಅರ್ಥ ಆಗುತ್ತೆ ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತ. ಮೂಢನಂಬಿಕೆ ಆಚಾರದ ಥರನೇ ಆಗಿದೆ ಇದು. ಒಬ್ಬ ಹೀರೋ ಅಂದಮೇಲೆ ಅವನೇನು ದೊಡ್ಡವನಲ್ಲ. ಸೊ ಅವ್ನು ನ್ಯಾಯಾಂಗಕ್ಕೆ ತಲೆ ಬಾಗ್ಲೇಬೇಕು, ಬಾಗಿಸ್ತಾರೆ.
ಒಂದು ಈಗ ಕೊನೆಗೆ ಅವನ ಪತ್ನಿನೇ ಹೋರಾಡ್ತಾ ಇರೋದು ದರ್ಶನ್ ಅವ್ರನ್ನ ಬಿಡಿಸ್ಕೊಳ್ಳಿಕ್ಕೆ. ಬಟ್ ಪವಿತ್ರ ಗೌಡ ಅವರು ಯಾವುದೇ ರೀತಿಯಾದಂತಹ ಒಂದು ಸಾಥ್ ನೀಡ್ತಾ ಇಲ್ಲಂತೆ ಪೊಲೀಸರಿಗೆ. ಎಲ್ಲ ಆರೋಪಿಗಳು ಒಪ್ಕೊಂಡಿದ್ದಾರೆ ನಾವೇನ್ ತಪ್ಪು ಮಾಡಿದೀವಿ ಏನು ಅಂತ. ಬಟ್ ಪವಿತ್ರ ಗೌಡ ಅವರು ಈ ರೀತಿ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರ್, ಯಾರು ಹೇಗೆ ಮಾಡ್ತಾರೆ ಅಂದರೆ ನಮ್ಗೆ ಗೊತ್ತಾಗಲ್ಲ, ಯಾಕಂದರೆ ಪೊಲೀಸವ್ರು ಎನ್ಕ್ವೈರಿ ಮಾಡ್ತಾ ಇರ್ತಾರೆ. ಯಾರು ಯಾರನ್ನು ತಪ್ಸೋಕ್ಕೆ ಬಂದರೂ ಪರವಾಗಿಲ್ಲ, ನ್ಯಾಯ ನ್ಯಾಯದ ಕಡೆನೇ ಇರುತ್ತೆ. ಸತ್ಯ ಸತ್ಯಾಂಶ ಹೊರಗೆ ಬರಲೇಬೇಕು. ಸೊ ಯಾರನ್ನು ಯಾರು ಕಾಪಾಡೋಕೆ ಬಂದರೂ ನ್ಯಾಯ ಒಂದೇನೆ. ಸೊ ಸತ್ಯ ಹೊರಗೆ ಬಂದೇ ಬರುತ್ತೆ.
ಈಗ ಅವ್ರ ಫ್ಯಾಮಿಲಿ ಬಗ್ಗೆ ಏನಾದರೂ ಒಂದು ಪರಿಹಾರ ಘೋಷಣೆ ಮಾಡೋದಾದ್ರೆ ಏನು ಅವ್ರ ಫ್ಯಾಮಿಲಿಗೆ ನೀವು ಸಾಂತ್ವನ ಹೇಳ್ತೀರಾ ಅಂತ?
ಸಾಂತ್ವನ ಒಂದು ಫಸ್ಟ್ ನ್ಯಾಯ ಸಿಗಬೇಕು. ಪರಿಹಾರ ಪರಿಹಾರ ಅಂದರೆ ಸರ್ಕಾರ ಏನು ಹೇಳುತ್ತೋ ಅವರು ಅವ್ರಿಗೆ ಬಿಟ್ಟಿದ್ದು. ಕಾಮನ್ ಮ್ಯಾನ್ ಏನಾದ್ರು ಮಾಡೋದಕ್ಕೆ ಆಪ್ಷನ್ ಇದ್ರೆ ಮಾಡ್ಬೋದು.
ಒಬ್ಬ ಮೇರು ನಟ ಈ ರೀತಿ ಮರ್ಡರ್ ಕೇಸ್ನಲ್ಲೆಲ್ಲ ಸಿಕ್ಕಾಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರ್, ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಮಾಡಿದ್ದು ಅವ್ರವ್ರಿಗೇನೆ. ನಾವು ನೀವು ಹೇಳಕ್ಕಾಯ್ತದಾ ಏನು ನಡೆದಿದೆ ಏನು ಅಂತ? ಏನು ಸತ್ಯಾಂಶ ಆಮೇಲೆ ಗೊತ್ತಾಗೋದು. ಈಗ ತನಿಖೆ ನಡೀತಾ ಇದೆಯಲ್ಲ, ಅದು ನಡೆದ ಮೇಲೇ ಗೊತ್ತಾಗೋದು ಎಲ್ಲ ಏನು ವಿಷಯ ಅನ್ನೋದು.
ಈಗ ದರ್ಶನ್ ಅವರು ಕಾನೂನನ್ನ ಕೈಗೆ ತೆಗೆದುಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಇದೇನು ತಪ್ಪೇನು ಇದು, ಆ ಥರ ಮಾಡಬಾರ್ದಾಯ್ತು. ಮಾಡೋರ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಇದೆಲ್ಲ ಎಸ್ ಐ ಅಧಿಕಾರಿ ಮುಗಿದ ಮೇಲೆ ಕೇಸ್ ಗೊತ್ತಾಗೋದು ಸರ್.
ಸರ್, ಈಗ ಇದೇ ಕಾಮನ್ ಮ್ಯಾನ್ ಮಾಡಿದ್ರೆ ಅದು ಒಂದು ದೊಡ್ಡ ಇದಾಗ್ತಿತ್ತು ಸೀನು. ಬಟ್ ಸೆಲೆಬ್ರಿಟಿನ ದೇವ್ರಂತ ನೋಡ್ತಾರಲ್ಲ ಅಭಿಮಾನಿಗಳು, ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಿ?
ಏನು ಮಾಡಿ ಎಲ್ಲರೂ ಅಭಿಮಾನಿಗಳಿದ್ರು ಈ ಥರ ಮಾಡೋರು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಇವಾಗ ನೋಡಿದ್ರೆ ಹಿಂಗೆ ನಡೀತಾ ಇದೆ. ಜನಕ್ಕೂ ಎಲ್ಲರಿಗೂ ಇದಾಗಿದೆ, ಬೇಜಾರಾಗಿದೆ. ಈ ಥರ ಮಾಡೋರಲ್ಲ ಇವರು ಯಾಕೆ ಹಿಂಗೆ ಮಾಡಿದ್ರು ಅನ್ನೋದು ಜನಕ್ಕೂ ಬೇಜಾರಾಗಿದೆ.
ತೂಗುದೀಪ್ ಶ್ರೀನಿವಾಸ್ ಅವರ ಮಗ ಮೇರು ನಟ, ಅಪಾರ ಅಭಿಮಾನಿ ಬಂಧುಗಳನ್ನ ಹೊಂದಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅಂದಮೇಲೆ ಇವರು ಈ ರೀತಿ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ತೆಗೆದುಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಅಲ್ಲ, ಇದು ಕಾನೂನಾತ್ಮಕ ವಿಷಯ, ನನಗೆ ಅದ್ರ ಬಗ್ಗೆ ಅಷ್ಟು ಇದಿಲ್ಲ, ಜ್ಞಾನ ಇಲ್ಲವೇ ಇಲ್ಲ ಕ ಕಾನೂನು ಬಗ್ಗೆ. ಆದರೆ ಒಂದು ತೂಗುದೀಪ ಇದಾಗಲಿ, ಶ್ರೀನಿವಾಸ್ ಆಗಲಿ, ಡಾಕ್ಟರ್ ರಾಜ್ಕುಮಾರ್ ಆಗಲಿ, ಅವ್ರ ಕಾಲನೇ ಬೇರೆ, ಅವರ ಎಥಿಕ್ಸೇ ಬೇರೆ, ಅವ್ರದ್ದೆಲ್ಲ ತುಂಬ ಚೆನ್ನಾಗಿತ್ತು. ಕಲಾವಿದರು ಅಂದರೆ ಗೌರವ ತರಿಸ್ಕೊಟ್ಟವ್ರು ಅವರೇ. ಕೈ ಎತ್ತಿ ಮುಗಿಬೇಕು ಅನ್ನೋ ಥರ ಇದ್ದರು. ಇವ್ರು ಹಾಗಿಲ್ಲ, ನಾವೇನು ಮಾಡೋ ಹಾಗಿಲ್ಲ. ಪರಿಸ್ಥಿತಿ ನಮಗೂ ಏನಾಗಿದೆ, ಯಾರ ಪರ ಹೇಳೋದು, ಯಾರ ವಿರ ಹೇಳೋದು, ಯಾವ್ದು ನಿಜಾನೋ ಎಲ್ಲ ಗೊತ್ತಾಗಲ್ಲ. ಬಟ್ ಏನಂತಾರೆ, ಈಗ ಮೀಡಿಯಾ ಇರೋದ್ರಿಂದ ಅನುಕೂಲ ಇದೆ. ಬಟ್ ಅದೇ ಅವರೆಲ್ಲ ಮೀಡಿಯಾದವ್ರನ್ನೇ ಹೇಳ್ತಾರೆ, ನಿಮ್ಮಿಂದ ಆಯಿತು, ನಿಮ್ಮಿಂದ ಆಯಿತು, ನಿಮ್ಮಿಂದ ಆಯಿತು, ನೀವು ಹೆಚ್ಚು ಮಾಡ್ತಾ ಪ್ರಚಾರ ಮಾಡ್ತೀರಿ, ನಿಮಗೇನಾಗಿದೆ, ಏನು ವಿಷಯ ತಿಳಿಸ್ತೀರಾ ಜನಕ್ಕೆ?
ಅಂದ್ರೆ ಮೀಡಿಯಾದವರು ಏನಾದ್ರು ಕೊಲೆ ಮಾಡಂತ ಹೇಳಿದವೆ ನಾವು ಅವ್ರಿಗೆ?
ಅಲ್ಲ ಇಲ್ಲ, ಆ ಥರದ್ದೆಲ್ಲ ಏನು ಇರಲ್ಲ. ಇರೋ ವಿಷಯನ ಸತ್ಯಾಸತ್ಯತೆ ಆಚೆ ಬರ್ತಾ ಇದೆ. ಮುಂಚೆ ಹಾಗಾಗ್ತಾ ಇರಲ್ಲ. ಮೀಡಿಯಾ ಇಲ್ಲದೆ ಇರೋವಾಗ ಆವಾಗ ಅದ್ರಲ್ಲಿ ಏನು ಗೊತ್ತಾಗ್ತಾ ಇಲ್ಲ. ಆದರೆ ಯಾವುದೋ ಒಂದು ವಿಷಯ ಗೊತ್ತಾಗೋದು, ಮಿಕ್ಕಿದೆಲ್ಲ ಮುಚ್ಚೋಗೋದು. ಹಾಗೆ ನೀವು ನಿಮ್ಮ ಕ ಕರ್ತವ್ಯನ ಮಾಡ್ತಾಯಿದ್ರೆ ಅದು ಎಷ್ಟು ಕಷ್ಟ ಇದೆ ಅಂತ ನನಗೆ ಅದು ಗೊತ್ತು. ಮೀಡಿಯಾದವರು ಅಷ್ಟು ಸುಲಭವಾಗಲ್ಲ. ಒಂದು ವಿಷಯ ತೊಗೊಂಡಾಗ ನಿಮಗೆ ಎಷ್ಟು ಲೈಫ್ ರಿಸ್ಕ್ ಇರುತ್ತೆ ಅನ್ನೋದು ನನಗೆ ಗೊತ್ತು. ಹಾಗಾಗಿ ಸಾರ್ವಜನಿಕವಾಗಿ ನಿಮ್ಮನ್ನು ಚೆನ್ನಾಗಾದಾಗೆಲ್ಲ ಹೊಗಳ್ತಾರೆ, ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಎಲ್ಲ ಬೈತಾರೆ. ಅದೂ ಇದೆ. ಮೀಡಿಯಾದವರು ಸಮಯಕ್ಕೆ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಂಡು ಮಿಕ್ಕಿದವ್ರಿಗೆ ಹೇಳ್ತಾರೆ. ಮೀಡಿಯಾದವರು ಎಲ್ಲ ಮೀಡಿಯಾದಕ್ಕೆ ಕಾರಣ ಅಲ್ಲ ಅಷ್ಟೆ.
ಸರ್, ನಾವು ಹೇಳೋಕೆ ಇಷ್ಟ ಬರ್ತಿರೋದೇನಂದ್ರೆ, ಈ ರೇಣುಕಾಸ್ವಾಮಿ ಹತ್ಯೆ ಆಯ್ತು, ಈಗ ಅವ್ರ ವೈಫು ತುಂಬು ಗರ್ಭಿಣಿ ಪಾಪ. ಈಗ ನಾಳೆ ಆ ಮಗು ದೊಡ್ಡದಾಗಿ ಅಪ್ಪ ಎಲ್ಲಿ ಅಂತ ಕೇಳಿದಾಗ ಆ ತಾಯಿಗಾಗುವ ಒಂದು ಸಂಕಟ ಹೇಗಿರುತ್ತೆ ಅಂತ ನಿಮಗೂ ಗೊತ್ತೇ ಇದೆ. ಬಟ್ ಅವರ ಒಂದು ಫ್ಯಾಮಿಲಿಗೆ ಸಾಂತ್ವನ ಹೇಳೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಏ ಭಗವಂತ ಅವರಿಗೆ ಇದನ್ನೆಲ್ಲ ಎದುರಿಸೋ ಇದು ಕೊಡಲಿ, ಶಕ್ತಿ ಕೊಡಲಿ, ಅವರಿಗೆ ನ್ಯಾಯ ಸಿಗಲಿ ಅಂತ ನಮ್ಮ ನಾವು ದೇವರಲ್ಲಿ ಅಷ್ಟೇ ಮಾಡೋದು ಪ್ರಾರ್ಥನೆ. ಯಾಕೆಂದರೆ ನಾವು ಮನುಷ್ಯರನ್ನ ಎದುರಿಸೋ ಶಕ್ತಿ ನಮಗಿಲ್ಲ ಈಗ, ಆ ಥರದ್ದಾಗಿದೆ ಪ್ರಪಂಚ, ಸಮಾಜನೇ ಆ ಥರ ಆಗಿದೆ. ಸೊ ಅದರಿಂದ ಅವರಿಗೆ ನ್ಯಾಯಯುತವಾಗಿ ಏನು ಮಾಡಬೇಕು, ಸರ್ಕಾರ ಅವ್ರ ಕೈಯಲ್ಲಿ ಏನಿದೆಯೋ ಅದನ್ನು ಮಾಡ್ಬೋದು. ಯಾಕೆಂದರೆ ಅವ್ರಿಗೆ ದೇವರು ಸ್ಥಾನ ಕೊಟ್ಟಿದ್ದಾನೆ, ಅದರಿಂದ ಮಾಡೋ ಅವಕಾಶ ಇದೆ. ಈ ಅವಕಾಶನ ನರದೃಷ್ಟು ಅಂತ ಹೇಳ್ಬೋದು. ಅವ್ರಿಗೆ ಅನ್ಯಾಯ ಆಗದೇ ಇರೋ ರೀತಿಯಲ್ಲಿ ಸರ್ಕಾರ ಅವ್ರಿಗೆ ಸಹಾಯ ಮಾಡಬೇಕು.
ಈಗ ಒಬ್ಬ ಮೇರು ನಟ ಕೊಲೆ ಮಾಡೋ ರೇಂಜಿಗೆ ಹೋಗ್ತಾನೆ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಇಲ್ಲ, ನಾನು ಕಾನೂನು ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. ಯಾಕಂದ್ರೆ ನಾನು ಮ್ಯಾಥ್ಸ್ ಟೀಚರ್, ನಾನು ನಂಗೆ ಕಾನೂನು ಬಗ್ಗೆ ಅಷ್ಟು ಗೊತ್ತಿಲ್ಲ. ಸುಮ್ಮನೆ ಗೊತ್ತಿದೆ ಮಾತಾಡ್ಕೊಡ್ದು ಅಷ್ಟೇ.
ಅಂದ್ರೆ ಈಗ ಹತ್ಯೆ ಆದ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಪಾಪ ಅವ್ರಿಗೆ ನ- ನಂದು ಒಂದು ಸಿಂಪತಿ ಇದೆ ಪಾಪ ಅವ್ರಿಗೆ. ಭಾರಿ ಅನ್ಯಾಯ. ಯಮ್ಮ ಪಾಪ ಪ್ರೆಗ್ನೆಂಟ್ ಅಂತ ಬೇರೆ, ಪಾಪ three months four months pregnant ಅಂತೆ. ಏನು ಮಾಡ್ತೀರಾ ಹಿಂಗಾದ್ರೆ ಜೀವನ? ಇಲ್ಲಿ ಏನು ಗೊತ್ತಾ, ಒಂದು ಲಾ ಸ್ಟ್ರಿಕ್ಟ್ ಆಗಿಲ್ಲ ನಮ್ಮ ದೇಶದಲ್ಲಿ. ಮೊದಲು ಲಾಗಳು, ಕ್ರಿಮಿನಲ್ ಲಾಗಳು ಇದು ಎಲ್ಲ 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 ಸ್ಟ್ರಿಕ್ಟ್ ಆಗಬೇಕು. ಆಮೇಲೆ ಬೇಲ್ ಅನ್ನೋದು ಹೋಗ್ಬೇಕು ಫಸ್ಟು. ಆ ಬೇಲ್ ಅನ್ನೋದೇ ಇರ್ಕೂಡ್ದು, ಹಂಗೆ ಮಾಡಬೇಕು. ನಮ್ಮ ಮೋದಿ ಅವ್ರಿಗೆ ಅದನ್ನೇ ಕೇಳ್ಕೊಳ್ಳೋದು, ದಯವಿಟ್ಟು ಆ ಬೇಲ್ ಎತ್ತಾಕಿ. ಇವ್ರು ಬೈಲ್ಗಳು ಮಾಡ್ಕೊಂಡು ಈ ಥರ ಮಾಡ್ತಿದ್ರೆ ಏನು ಮಾಡ್ತೀರಾ?
ಅಂದ್ರೆ ಕೊಲೆಗಳು ಮಾಡ್ಬಿಟ್ಟು ಒಂದ್ ನಾಲ್ಕು ದಿನ ಜೈಲಲ್ಲಿ ಇರೋದು, ನಾಲ್ಕು ದಿನ ಮತ್ತೆ ಬೇಲಲ್ಲಿ ಹೊರಗೆ ಬರೋದು.
ಹಾಂ ಹಾಂ ನಾಲ್ಕು ದಿನ ಅಲ್ಲ, ಒಟ್ಟೊಟ್ಟಿಗೆ ಎಲ್ಲಿರ್ತಾರೋ ಅವರೆಲ್ಲ ಜೈಲಲ್ಲಿ. ನಾನು ಜೈಲಿಗೆ ಹೋಗ್ತೀನಿ ಬೇಕಾದ್ರೆ ಅಷ್ಟೇ, ಅವರೆಲ್ಲ ಎಲ್ಲ ಹೋಗ್ತಾರೆ, ಅವರೆಲ್ಲ ಹೋಗ್ತಾರೆ ಜೈಲಿಗೆ, ಅವ್ರಿಗೇನೂ ಆಗಲ್ಲ. ನಾ ಆಗೋದು ನಮಗೆ ನಿಮಗೆ ಕಾಮನ್ ಪೀಪಲ್ಗೆ ಅಷ್ಟೇ ಆಗೋದು.
ಈ ಹಳೆ ಆಕ್ಟರ್ಗಳನ್ನು ನೀವು ನೋಡಿರ್ತೀರಿ, ಅವರ ಒಂದು
ನೋಡಪ್ಪ, ಇವತ್ತಿಗೂ ನಮಗೆ ರಾಜ್ಕುಮಾರ್ ಭಕ್ತರು ನಾವು. ಇವತ್ತಿಗೂ ನಮ್ಗೆ ರಾಜ್ಕುಮಾರ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ಅವರು ಎಂಥ ಎಷ್ಟು ಸಿನಿಮಾ ಮಾಡಿದ್ರು ಆ ಮ- ಮನುಷ್ಯ, ಇವತ್ತಿಗೂ ಅವ್ರ ಸಿನಿಮಾ ನೋಡಿ ಒಂಚೂರು ಕ್ರೌರ್ಯ ಇಲ್ಲ. ಇನ್ಫ್ಯಾಕ್ಟ್ ಸಿನಿಮಾಗಳಲ್ಲಿ ಪಾಪ ಅವರೇ ಏಟ್ಗಳು ತಿಂತಾರೆ. ಆ ಥರ ಆ ಥರ ಮನುಷ್ಯ ಅವರು. ಅಂಥ ಒಳ್ಳೆ ಮನುಷ್ಯ, ಅಂಥ ಒಳ್ಳೆ ಮನುಷ್ಯಂಗೆ ತೊಗೊಂಡೋಗಿ ಇವ್ರುಗಳೆಲ್ಲ ನೋಡಿ ಈ ಥರ ಕಪ್ಪು ಚೀಕೆ, ಕನ್ನಡ ಚಿತ್ರರಂಗಕ್ಕೆ ಒಂದು ಕಪ್ಪು ಚೀಕೆ ಇಡ್ತೀಯಾರೆ ಇವರೆಲ್ಲ ಸೇರ್ಕೊಂಡು. ಏನು ಮಾಡ್ತೀರಾ?
darshan ಅವರು ಈಗ ಕೊಲೆ ಕೇಸಲ್ಲಿ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ, ಜೈಲಲ್ಲೂ ಇದ್ದಾರೆ, ನಿಮ್ಗೆ ಗೊತ್ತೇ ಇದೆ. ಬಟ್ ಅವರ ಸ ಫ್ಯಾಮ್ಲಿಗೆ ಸಾಂತ್ವನ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ ಅಂತ?
ಅವ್ರ ಫ್ಯಾಮ್ಲಿಗೆ ಪಾಪ ದುಃಖದಲ್ಲಿದ್ದಾರೆ. ಅಂಥ ಫ್ಯಾಮ್ಲಿಗೆ ನಾವು ಏನು ಹೇಳೋದು, ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ, ನೀವು ಯಾವ ಸ್ಟೆಪ್ಪು ತೊಗೋಬೇಡಿ. ಎಲ್ಲ ಏನಿದ್ರು ನಿರ್ಧಾರ ದೇವ್ರ ಮೇಲೆ ಹಾಕಿ ಒಳ್ಳೆ ನಿರ್ಧಾರ ತೊಗೊಂಡು ಒಳ್ಳೆ ಜೀವನ ಮಾಡಿ ಅಂತ ನಾನು ಹೇಳಿ ಇಷ್ಟಪಡ್ತೀನಿ. ಇನ್ನೊಂದೇನೆಂದರೆ, ಎಲ್ಲ ಆಗೋದೆಲ್ಲ ಆಗೋಯ್ತು, ಇವಾಗ ಮುಂದೆ ಏನಾಯ್ತೋ ಅದು ಮಾಡಿ. ಅದನ್ನೇ ಇಟ್ಕೊಂಡು ಎಳ್ಕೊಂಡು ಮಾಡಿದ್ರೆ ಚೆನ್ನಾಗಿರಲ್ಲ. ಆಗಿಲ್ಲ ಆಯಿತು, ಅದೇನು ನಿಜನೋ ಏನು ಸುಳ್ಳೋ ಕೋರ್ಟ್ ತೀರ್ಮಾನ ಮಾಡ್ತದೆ. ಅಷ್ಟು ತನಕ ಯಾರೂ.
ಸರ್, ಬಟ್ ಮತ್ತೀಗ ಪರಿಹಾರ ಕೊಡೋದಂತೂ ನಿಜ, ಹೌದು ಪರಿಹಾರ ಕೊಡ್ತಾರೆ, ಬಟ್ ಹೋದ ಜೀವ ವಾಪಸ್ ಬರೋದಿಲ್ಲಲ್ಲ.
ಹೌದು, ಆ್ಯಕ್ಚುಲಾಗಿ ಬರಲ್ಲ. ಅದನ್ನೇ ಹೇಳಿದೆ, ತಾಳ್ಮೆಯಿಂದ ನಿರ್ಧಾರ ತಗೊಳ್ಳಿ ಅಂದ್ಬಿಟ್ಟು. Decision is most important thing everything. Decision ತೊಗೊಂಡಾಗ ಸ್ಲೋನಲ್ಲಿ ಹೋಗ್ತೀರಾ, ಅರ್ಜೆಂಟ್ ಮಾಡಿದಾಗ ಏನಾಗ್ತದೆ?
ಸರ್, ಒಬ್ಬ ಸೆಲೆಬ್ರಿಟಿ ಅಂದಾಗ ಒಬ್ಬ ಸೆಲೆಬ್ರಿಟಿ ಅಂದಾಗ ಅವನು ಏನ್ ದೇವ್ರಲ್ಲ, ನಮ್ಮಂಗೆ ಕಾಮನ್ ಪೀಪಲ್ ಅವನು, ನಮ್ಮಿಂದನೇ ಸ್ಟಾರ್ ಆಗಿರೋದು. ಅಂದಮೇಲೆ ಈಗ ಆ ರೀತಿ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಆ್ಯಕ್ಚುಲಾಗಿ ಇದು ಅನ್ಎಕ್ಸ್ಪೆಕ್ಟೆಡ್ ಅನ್ಕೊತೀನಿ ನಾನು, ಬಟ್ ಇದು ಮಾಡಿದಾರೋ ಏನೋ ನನಗೆ ಗೊತ್ತಿಲ್ಲ.
ಬಟ್ ಎವಿಡೆನ್ಸ್ಗಳೆಲ್ಲ ಸಿಕ್ಕಿದಾವಲ್ಲ ಸರ್, ಈಗ ಅನ್ಎಕ್ಸ್ಪೆಕ್ಟೆಡ್ ಅನ್ನೋಕ್ಕಾಗಲ್ಲ.
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲದ ವಿಚಾರ ನಾವು ಮಾತಾಡೋದು ತಪ್ಪಾಗ್ತದೆ. ಎಲ್ಲ ನೋಡ್ತಾ ಇದ್ದಾರೆ, ಅವರು ಪರಿಶೀಲನೆ ಮಾಡ್ತಾರೆ. ಅದೆಲ್ಲ ಹೈಯರ್ ಅಥಾರಿಟೀಸ್ ಇನ್ಚಾರ್ಜ್. ನಾವು ಪಬ್ಲಿಕ್ಕು, ಪಬ್ಲಿಕ್ ಏನೈತೆ ಅಷ್ಟು ಮಾತಾಡಿದ್ರೆ ಒಳ್ಳೇದು ಅನ್ನಿಸ್ಕೊತದೆ.
ಬಟ್ ಈಗ ಅದೇ ಪಬ್ಲಿಕ್ನೇ ಕೊಂದಿದಾರಲ್ಲ.
Five fingers are not same. ಸ್ವಲ್ಪ ಜನ ಸ್ವೀಟ್ ಇಷ್ಟಪಡ್ತಾರೆ, ಸ್ವಲ್ಪ ಜನ ಖಾರ ಇಷ್ಟಪಡ್ತಾರೆ, ಸ್ವಲ್ಪ ಜನ ಏನೂ ಇಷ್ಟಪಡಲ್ಲ. ಸೊ ಅದಿದ್ದಾಗ ನಾವು ನಾವು ಅದೇ ಥರ ಇರೋದು ಒಳ್ಳೇದಲ್ವಾ? ಯಾಕೆಂದರೆ ಅವ್ರ ಮೇಲೆ ಬ್ಲೇಮ್ ಮಾಡೋದು, ಇವ್ರ ಮೇಲೆ ಬ್ಲೇಮ್ ಮಾಡೋದಿಲ್ಲ. ಏನೋ ಅನ್ಎಕ್ಸ್ಪೆಕ್ಟೆಡ್ ಕೋಇನ್ಸಿಡೆಂಟ್ ಆಗೋಯ್ತು. ಇವಾಗ ಮುಂದೆ ಏನಾಯ್ತೋ ಅದು ಕಾರ್ಯಕ್ರಮ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಾದರೆ ದೇವರು ಮೆಚ್ತಾನೆ.
Thank you sir. Doctor Rajkumar, Vishnuvardhan, Shankar ನಾಗ್ರಂತಹ ಮೇರು ನಟರಲ್ಲಿ ಕೆಲವೊಂದಿಷ್ಟು ನೈತಿಕ ಮೌಲ್ಯಗಳಿದ್ದವು. ಅವರನ್ನ ಕಂಡ್ರೆ ಕೈ ಎತ್ತಿ ಮುಗಿಬೇಕು ಅನಿಸ್ತಿತ್ತು. ಆದ್ರೆ ಈಗಿನ ಹೀರೋಗಳು ಥೂ ಅಂತಿದ್ದಾರೆ ಜನ. ಸೆಲೆಬ್ರಿಟಿಗಳು ಕೇವಲ ಮನೋರಂಜನೆ ನೀಡುವ ಕಲಾವಿದರು, ದೇವರಲ್ಲ ಅಂತ darshan ಅಭಿಮಾನಿಗಳ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ಪವನ್ ಕುಮಾರ್ ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.